ಅಂಡರ್ಪಾಸ್ ಸರ್ವಿಸ್ ರಸ್ತೆ ಬಸ್ ನಿಲ್ದಾಣಕ್ಕಾಗಿ ಆಗ್ರಹಿಸಿ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ರಜತಾದ್ರಿಪುರ ಬಳಿ ಪ್ರತಿಭಟನೆ ಕಾವು ಜೋರಾಗಿದೆ. ತಾಲೂಕು Ambedkar Seva ಸಮಿತಿ ಕಾರ್ಯಕರ್ತರು, ಆಟೋ ಚಾಲಕರು, ಗ್ರಾಮಸ್ಥರು ಹೋರಾಟದ ಹಾದಿ ತುಳಿತಿದ್ರು. ವಿದ್ಯಾರ್ಥಿಗಳು ಕೂಡ ಸಾಥ್ ಕೊಟ್ಟಿದ್ದಾರೆ. ಹತ್ಯಾಳು ಬೆಟ್ಟದ ಗೇಟ್ ಬಳಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿ ಆಕ್ರೋಶವನ್ನ ಹೊರಹಾಕಿದ್ರು. ಅಂಡರ್ಪಾಸ್ ಸರ್ವಿಸ್ ರಸ್ತೆ ಇಲ್ಲದಕ್ಕೆ ಪ್ರಾಣ ಕೈಯಲ್ಲಿಡಿದು ರಾಷ್ಟ್ರೀಯ ಹೆದ್ದಾರಿ ಕ್ರಾಸ್ ಮಾಡುವಂತಾಗಿದೆ. ವಿದ್ಯಾರ್ಥಿಗಳು ಬ್ಯಾರಿಕೇಡ್ ದಾಟಿಕೊಂಡು ಬರುತ್ತಿದ್ದು ಅಪಾಯದ ಸಂಭವ ಹೆಚ್ಚಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ.
ನೀವು ಆ ಸರ್ವಿಸ್ ರಸ್ತೆನ ನೀವು ಮಾಡಬೇಕು. ನೀವು ಮಾಡ್ದಲೇ ಇದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ಬೇಕಾಗ್ತದೆ ಈ ಸಂದರ್ಭದಲ್ಲಿ ಹೇಳ್ತೀನಿ. ಜೊತೆಗೆ ಈ ಸುತ್ತಮುತ್ತಲಲ್ಲಿ ಒಂದು ದೊಡ್ಡ ಉದ್ಯಮ ಅಂದ್ರೆ ಗಾರ್ಮೆಂಟ್ಸ್ ಇದೆ. ಆ ಗಾರ್ಮೆಂಟ್ಸ್ಗೆ ಸುತ್ತಮುತ್ತಲಿನ ಭಾಗದಿಂದ ಒಂದು ಸಾವಿರಾರು ಜನ ಬರ್ತಾರೆ. ಅಲ್ಲಿ ವಿಶಾಲವಾದ ಒಂದು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಎಲ್ಲಿ ಹೋಗ್ಬೇಕು ಅವರು? ಏನಾದ್ರು ಸಾವು ನೋವಾದ್ರೆ ಅವ್ರ ಕುಟುಂಬಗಳಿಗೆ ನೀವ್ ಹಾಕ್ತೀರಾ? ಅವ್ರ ಹೆಂಡತಿ ಮಕ್ಳುಗಳಿಗೆ ಯಾರು ಹಾಕ್ತಾರೆ? ಅದಕ್ಕೆ ಇದು ನಿಮ್ ಗಮನದಲ್ಲಿ ಇರ್ಬೇಕು. ಜೊತೆಗೆ ಈ ಭಾಗದವರು ಗಣಿ ಬಾಧಿತ ಪ್ರದೇಶದವರು ಇವರೆಲ್ಲರೂ ಕೂಡ 1000 ಅಡಿ ಹಾಕ್ಸೋದು 15 ದಿವಸಕ್ಕಲ್ಲ. ಇಂಥ ಸಂದರ್ಭದಲ್ಲಿ ಈ ರೋಡಿಂದ ಮತ್ತೊಂದ್ ಕಡೆಗೆ ಪೈಪ್ ಲೈನ್ ಮಾಡ್ಬೇಕಾದ್ರೆ ನಾವು ಪೈಪ್ ಲೈನ್ ಮಾಡಕ್ಕಾಗತ್ತಾ?
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.